ಈ ದೇಶದ ಜಲ, ಈ ದೇಶದ ಗಾಳಿ, ಈ ದೇಶದ ಆಹಾರ, ಈ ದೇಶದ ಸಂಸ್ಕೃತಿ, ಈ ದೇಶದ ಸಂಸ್ಕಾರ ಇನ್ನೆಲ್ಲಿ ಕಾಣುವುದಕ್ಕಾಗಲ್ಲ. ಯಾರೋ ಒಬ್ಬ ಹೊರದೇಶದ ಅಧಿಕಾರಿ, ಲಕ್ಷ್ಯ ಕೊಟ್ಟು ಕೇಳ್ರಿ, ಯಾಕೋ ಇಡಬೇಡ್ರಿ ಇದಕ್ಕೆ. ಯಾರೋ ಒಬ್ಬ ಹೊರದೇಶದ ಅಧಿಕಾರಿ ಸ್ವಂತ ವಿಮಾನ ಖರೀದಿ ಮಾಡಿಕೊಂಡು 6 ತಿಂಗಳುಗಳ ಕಾಲ ಎಲ್ಲ ದೇಶವನ್ನು ತಿರುಗಾಡುತ್ತಾನ. ಅದೊಂದು ನಿಯಮ ಅದ, ದೇಶ ಓದಬೇಕು, ಇಲ್ಲ ಅಂತಂದ್ರ ಕರೆಕ್ಟ್ ಅದವಿ. ಏನು? ದೇಶ ತಿರುಗಬೇಕು, ಇಲ್ಲ ಅಂದ್ರೆ ಕೋಶ ಓದಬೇಕು. ದೇಶ ತಿರುಗಿದ್ರೆ ಏನು ಅನುಭವ ಸಿಗುತ್ತದೆ? ದೇಶ ತಿರುಗಾಕ ನಮಗಾಗಲ್ಲ ಅಂತಂದ್ರೆ ಕೋಶವನ್ನು ನಾವು ಓದಬೇಕು. 6 ತಿಂಗಳುಗಳ ಕಾಲ ಎಲ್ಲ ದೇಶವನ್ನ ಸ್ವಂತ ವಿಮಾನ ತಗೊಂಡು ತನ್ನ ನಾಲ್ಕು ಜನ ಮಂತ್ರಿಗಳೊಂದಿಗೆ ಇಡೀ ವಿಶ್ವವನ್ನೇ ತಿರುಗುತ್ತಾನ. ಕೊನೆಗೆ ಆಯ್ಕೆ ಮಾಡಿಕೊಂಡಿದ್ದು ಎಲ್ಲಿಗೆ ಅಂದ್ರೆ ಭಾರತಕ್ಕ. ಭಾರತಕ್ಕ, ಭಾರತ ದೇಶಕ್ಕ. ನಮ್ಮ ದೇಶದ ರಾಷ್ಟ್ರದ ರಾಜಧಾನಿ, ಕರ್ನಾಟಕದ ರಾಜಧಾನಿ ಯಾವುದು ಅಂತಂದ್ರೆ ಬೆಂಗಳೂರು ಅಂತೀರಿ, ಹೌದಿಲ್ರಿ? ಯಾವುದೋ ಒಂದು ಹುಡುಗ ಏಳನೇತೆ ಪರೀಕ್ಷೆ ಬರೆದು ಅವತ್ತ ಎಂದೂ ದೇವರಿಗೆ ಕೈ ಮುಗಿಯವಲ್ಲ. ಅವತ್ತ ದೇವರ ಕೋಲ್ಯಾಗ ಕುತ್ಕೊಂಡು ಅವರವ್ವ ಅವರಪ್ಪ ಎಷ್ಟು ಕರೆದ್ರೂ ಅವೇನು ದೇವರಿಗೆ ಬಿಟ್ಟು ಬರಲಿಲ್ಲ. ದೇವರ ಮುಂದೆ ಕುತ್ಕೊಂಡು ಕೈ ಮುಗಿದು ಅವ ಓಂ ನಮ ಶಿವಾಯ, ಓಂ ನಮ ಶಿವಾಯ, ಓಂ ನಮ ಶಿವಾಯ, ಓಂ ನಮ ಶಿವಾಯ ಅಂತಾನ. ಅವರವ್ವ ಊರ್ ಮಂದಿ ಕರೆದಳಂತ, ನನ್ನ ಮಗನಿಗೆ ಎಷ್ಟು ಭಕ್ತಿ ಬಂದದ ನೋಡು ಬರ್ರಿ, ನನ್ನ ಮಗನಿಗೆ ಎಷ್ಟು ಭಕ್ತಿ ಬಂದದ ನೋಡು ಬರ್ರಿ ಅಂತ ಕರಿತಾಳ. ಆ ಧ್ಯಾನ ಮುಗಿದ ಮ್ಯಾಲ ಅವರವ್ವ ಅಂದಳಂತ, ಎಂದೂ ದೇವ್ರ ಮನೆಗೆ ಹೋಗಿಲ್ಲಪ್ಪ, ದೇವ್ರ ಪೂಜೆ ಮಾಡು ಅಂದ್ರೆ ಒಲ್ಲೆ ಅಂತಿದ್ದಿ, ಇವತ್ತ್ಯಾಕ ಪರೀಕ್ಷೆದಿಂದ ಬಂದ ತಕ್ಷಣ ದೇವರಿಗೆ ಮಂತ್ರದೊಂದಿಗೆ ಯಾಕೆ ನೀನು ಧ್ಯಾನ ಮಾಡ್ತಿದ್ದಿ, ನಮಸ್ಕಾರ ಮಾಡ್ತಿದ್ದಿ ಅಂತಂದ್ರೆ ಅವ ಅವ್ರವ್ಗಂದನಂತ, ಯವ್ವ, ಇವತ್ತು ನನ್ನ ಪರೀಕ್ಷೆಯ ಪೇಪರ್ನೊಳಗಿನ ಪ್ರಶ್ನೆ ಏನಿತ್ತು ಅಂತಂದ್ರೆ ಕರ್ನಾಟಕದ ರಾಜಧಾನಿ ಯಾವುದು ಅಂತಿತ್ತು. ರಾಜಧಾನಿ ಯಾವದ್ರಿ? ಬೆಂಗಳೂರು. ಬೆಂಗಳೂರು ಅಂತಿತ್ತು. ನಾ ಬೆಂಗಳೂರು ಅಂತ ಬರೆದಿಲ್ಲ, ಹೈದರಾಬಾದ್ ಅಂತ ಬರ್ದೀನಿ, ದೇವರಿಗೆ ತಿದ್ದಂತ ಹೇಳಾಕತ್ತೀನಿ ಅಂತ.
ನಮ್ಮೂರು ಇಡೀ ದೇಶವನ್ನು ತಿರುಗುತ್ತಾನ. ಇಡೀ ದೇಶವನ್ನು ತಿರುಗಿ ರಾಷ್ಟ್ರ ರಾಜಧಾನಿಯಾದ ದೆಹಲಿಗೆ ಬಂದು ಆ ಹೊರದೇಶದ ಅಧಿಕಾರಿ ಇಳಿಯುವಾಗ 6 ತಿಂಗಳ ನಾಲ್ಕು ಜನ ಮಂತ್ರಿಗಳದಾರ, ನಾಲ್ಕು ಜನ ಮಂತ್ರಿಗಳದಾರ. 6 ತಿಂಗಳ ಕಾಲ ಎಲ್ಲ ದೇಶವನ್ನು ತಿರುಗಾಡಿದ ಆ ಹೊರದೇಶದ ಅಧಿಕಾರಿ ವಿಮಾನ ಇಳಿಯುವಾಗ ತನ್ನ ಬೂಟ ಮತ್ತು ಸಾಕ್ಸ ಎರಡೂ ತೆಗೆದು ವಿಮಾನದೊಳಗಿಟ್ಟು ತೆಳಗಿಳದಾನ. ತೆಳಗಿಳಿದು ಭಾರತದ ರಾಜಧಾನಿ, ಅದು ರಾಷ್ಟ್ರದ ರಾಜಧಾನಿ ದೆಹಲಿ ಒಳಗೆ ಇಳದವನೇ ಆ ಮಣ್ಣಿಗೆ ನಮಸ್ಕಾರ ಮಾಡಿ ಈ ಮಣ್ಣ ತನ್ನ ಹಣಿಗೆ ಹಚ್ಕೊಂಡಂತ ಹೊರದೇಶದವ. ಬಹಳ ಲಕ್ಷ್ಯ ಕೊಡಿ. ಹೊರದೇಶದವ ನಮ್ಮ ದೇಶದೊಳಗೆ ಇಳದಾನ, ಆ ಮಣ್ಣು ಏನದ ತನ್ನ ಹಣಿಗೆ ಹಚ್ಕೊಂಡಾನ. ನಾಲ್ಕು ಜನ ಮಂತ್ರಿಗಳು ಕೇಳ್ತಾರ, 6 ತಿಂಗಳು ತಿರುಗಾಡೀವಿ, ಯಾವ ದೇಶದೊಳಗೂ ನೆಲಕ್ಕೆ ನಮಸ್ಕಾರ ಮಾಡಿಲ್ಲ, ಯಾವ ದೇಶದೊಳಗೂ ಕೂಡ ನಿಮ್ಮ ಕಾಲೊಳಗಿನ ಬೂಟ್ ಸಾಕ್ಸ್ಗಳನ್ನು ತೆಗೆದಿಲ್ಲ. ಬೂಟ್ ಸಾಕ್ಸ್ಗಳನ್ನು ತೆಗೆದು ವಿಮಾನದಾಗಿಟ್ಟೀರಿ, ಇಳಿದ ಮ್ಯಾಲ ಈ ಮಣ್ಣಿಗೆ ನಮಸ್ಕಾರ ಮಾಡಿ ಹಣಿಗೆ ಹಚ್ಕೊಂತೀರಿ, ಎಲ್ಲ ರಾಷ್ಟ್ರಗಳು ತಿರುಗಾಡೀರಿ, ಈ ದೇಶದೊಳಗೆ ಬಂದ ಮ್ಯಾಲ ಈ ದೇಶ ಕಂಡು ನಿಮಗೇನು ಅನ್ಸದ ಅಂತ. ಈ ದೇಶ ಕಂಡು ನಿಮಗೇನು ಅನ್ಸದೆ ಅಂತಂದ್ರೆ ಆ ಹೊರದೇಶದವ ಹೇಳ್ತಾನೆ ಏನಂತ ಗೊತ್ತಾ? ಒಂದು ಮನೆ ಕಟ್ಟಿದ ಮ್ಯಾಲ ಇಂಜಿನಿಯರ್ ಅಂತಿರ್ತಾನ. ಆ ಇಂಜಿನಿಯರ್ನ ಪ್ಲಾನಿನೊಳಗೆ ಏನಿರ್ತದೆ ಅಂತಂದ್ರೆ ಒಂದು ಬೆಡ್ರೂಮ ಅಂತಿರ್ತದ, ಒಂದು ಕಿಚನ್ ರೂಮ್ ಅಡಿಗೆ ಮನಿ ಅಂತಿರ್ತದ, ಇನ್ನೊಂದು ಡೈನಿಂಗ್ ಹಾಲ ಊಟದ ಹಾಲ ಅಂತಿರ್ತದ, ಇನ್ನೊಂದು ಮತ್ತ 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 ಸ್ನಾನದ ರೂಮ ಅಂತಿರ್ತದ, ಮತ್ತೊಂದು ಬಾತ್ರೂಮ ಅಂತಿರ್ತದ, ಇನ್ನೊಂದು ದೇವರ ಮನಿ ಅಂತಿರ್ತದ. ಅಮ್ಮ, ನಾ ನಿಮಗೆ ತಿಳಿಸಬೇಕು ಅಂತಂದ್ರೆ ಹೆರಿಗೆ ಆದ ಹೆಣ್ಮಕ್ಳು ಮೊದಲಿಗೆ ಏನು ಮಾಡ್ತಿದ್ರು ಅಂದ್ರೆ ತಂಪೇರಬಾರ್ದು ಅಂತ ಹೊಸಾವು ಕಾಲನ ತಂದು ಎಲ್ಲ ಕಡೆ ಸ್ನಾನದ ಮನೆಗೂ ಹಾಯ್ಕೊಂಡು ಹೋಗ್ತಾಳ, ಸ್ನಾನದ ಮನೆಗೂ ಹಾಯ್ಕೊಂಡು ಹೋಗ್ತಾಳ, ಅಡಿಗೆ ಮನೆಗೂ ಹಾಯ್ಕೊಂಡು ಹೋಗ್ತಾಳ, ಮತ್ತು ಬೆಡ್ರೂಮಿಗೂ ಹಾಯ್ಕೊಂಡು ಹೋಗ್ತಾಳ, ತನ್ನ ರೂಮಿಗೂ ಹಾಯ್ಕೊಂಡು ಹೋಗ್ತಾಳ. ದೇವ್ರ ಮನ್ಯಾಗ ಬರ್ಬೇಕಾದ್ರೆ ಬಾಣತಿ ಮೊದಲು ಮಾಡಿಕೊಂಡು ಅದನ್ನು ಹೊರಗೆ ಬಿಡ್ತಾರಿಲ್ರಿ. ಬಾಣತಿ ಮೊದಲು ಮಾಡಿಕೊಂಡು ಅಂದ್ರ ಅವ ಹೇಳ್ತಾನ, ಕೆಲವು ದೇಶಗಳು ನನಗೆ ಹೆಂಗ ಕಂಡಾವ ಅಂತಂದ್ರ ಬೆಡ್ರೂಮ್ ಕಂಡಂಗಾಗ್ಯಾವ. ಇನ್ನೂ ಕೆಲವು ದೇಶಗಳು ನನಗೆ ಹೆಂಗ ಕಂಡಾವ ಅಂತಂದ್ರ ಅಡಿಗೆ ಮನೆ ಕಂಡಂಗಾಗ್ಯಾವ. ಇನ್ನೂ ದೇಶಗಳು ನನಗೆ ಹೆಂಗ ಕಂಡಾವ ಅಂತಂದ್ರ ಕಿಚನ್ ರೂಮ್ ಅಂದ್ರೆ ಊಟದ ಹಾಲು ಕಂಡಂಗಾಗ್ಯಾವ. ಇನ್ನೂ ಕೆಲವು ದೇಶಗಳು ನನಗ ಬಾತ್ರೂಮ್ ಕಂಡಂಗಾಗ್ಯಾವ. ಆದ್ರೆ ಭಾರತ ದೇಶ ಪರಮ ಪವಿತ್ರವಾದ ದೇವರ ಮನೆ ಕಂಡಂಗಾಗ್ಯದ.
ಈ ಪುಣ್ಯ ಭೂಮಿಯಲ್ಲಿ ಮಾನ್ಯ ಋಷಿ ಮುನಿ ಜಪಿಸುವ ದೇವರ ನಾಮ, ಜಪಿಸುವ ದೇವರ ನಾಮ. ಈ ಪುಣ್ಯ ಭೂಮಿಯಲ್ಲಿ ಮಾನ್ಯ ಋಷಿ ಮುನಿ ಜಪಿಸುವ ದೇವರ ನಾಮ. ಪ್ರಭು ರಾಧಾ ಮೋಹನರೊಲಿಸಲು ಮಾಡುವ ಪರತರ ಭಗವನ ಸ್ಮರಣ, ಪರತರ ಭಗವನ ಸ್ಮರಣ. ಈ ನೆಲದಲ್ಲಿ ಮೊದಲು ಪ್ರಕಾಶಗೊಳ್ಳುವುದು ಸೂರ್ಯದೇವನ ಕಿರಣ. ನಮ್ಮ ಭಾರತ ದೇಶದ ಕವನ, ನಮ್ಮ ಭಾರತ ದೇಶದ ಕವನ. ಇದು ಗಂಗಾ ಯಮುನಾ ಕಾವೇರಿ ಕೃಷ್ಣೆ ಹರಿದ ಪವಿತ್ರ ಮಣ್ಣು. ಇದು ಪಶ್ಚಿಮ ಪೂರ್ವ ದಕ್ಷಿಣೋತ್ತರ ಮಣ್ಣಲ್ಲಿ ಕೊಡುತ್ತಿದೆ ಹೊನ್ನು, ಮಣ್ಣಲ್ಲಿ ಕೊಡುತ್ತಿದೆ ಹೊನ್ನು. ಏಳೇಳು ಜನುಮದ ಪಾಪವ ತೊಳೆಯುವುದು ಮಾಡಿದರಿಲ್ಲಿ ಸ್ನಾನ. ಏಳೇಳು ಜನುಮದ ಪಾಪವ ತೊಳೆಯುವುದು ಮಾಡಿದರಿಲ್ಲಿ ಸ್ನಾನ. ಇದು ಭಾರತ ದೇಶದ ಕವನ, ನಮ್ಮ ಭಾರತ ದೇಶದ ಕವನ. ಮರ ಕೊಂಬೆ ಕೊಂಬೆಯಲ್ಲಿ ಪಂಚಮ ಸ್ವರದಿ ಹಾಡುವ ಕೋಗಿಲೆ ಗಾನ.
ಹೌದು.
ಇಲ್ಲಿ ಮಂದಿರ ಮಸೀದಿ ಮಾತನಾಡುವ ಸ್ವರ್ಗವು ಕೇಳುವ ತೆರದಿ. ಇದು ಸಂಪದ್ಭರಿತ ನಾಡು ನಮ್ಮದು, ಎಲ್ಲದರಲ್ಲೂ ಜಗದಿ, ಎಲ್ಲದರಲ್ಲೂ ಜಗದಿ. ಇಲ್ಲಿ ಮಂದಿರ ಮಸೀದಿ ಮಾತನಾಡುವವು ಸ್ವರ್ಗವು ಕೇಳುವ ತೆರದಿ. ಇದು ಸಂಪದ್ಭರಿತ ನಾಡು ನಮ್ಮದು, ಎಲ್ಲದರಲ್ಲೂ ಜಗದಿ, ಎಲ್ಲದರಲ್ಲೂ ಜಗದಿ. ಇಲ್ಲಿ ಪ್ರೀತಿ ಪ್ರೇಮ ಸೌಹಾರ್ದತೆ ನೀಡುವ ಅನುಪಮ ಸುಂದರ ತಾಣ. ಇಲ್ಲಿ ಪ್ರೀತಿ ಪ್ರೇಮ ಸೌಹಾರ್ದತೆ ನೀಡುವ ಅನುಪಮ ಸುಂದರ ತಾಣ. ಇದು ಭಾರತ ದೇಶದ ಕವನ, ನಮ್ಮ ಭಾರತ ದೇಶದ ಕವನ. ಇಲ್ಲಿ ಸತ್ಯ ಅಹಿಂಸೆ ಧರ್ಮ ವಿಚಾರ ಭಕ್ತಿಯ ಭಜನ. ಇಲ್ಲಿ ಸತ್ಯ ಅಹಿಂಸೆ ಧರ್ಮ ವಿಚಾರ ಮಾಡುವ ಭಕ್ತಿಯ ಭಜನ, ಮಾಡುವ ಭಕ್ತಿಯ ಭಜನ. ಮರಕೊಂಬೆ ಕೊಂಬೆಯಲ್ಲಿ ಪಂಚಮ ಸ್ವರದಿ ಹಾಡುವ ಕೋಗಿಲೆ ಗಾನ. ಇದು ಭಾರತ ದೇಶದ ಕವನ, ನಮ್ಮ ಭಾರತ ದೇಶದ ಕವನ, ನಮ್ಮ ಭಾರತ ದೇಶದ ಕವನ.
ಎಲ್ಲರೂ ಜೋರಾಗಿ ಚಪ್ಪಾಳಿ ಇರಲಿ. ಈ ದೇಶದೊಳಗಿನ ಮಣ್ಣು, ಈ ದೇಶದೊಳಗಿನ ಗಾಳಿ, ಈ ದೇಶದೊಳಗಿನ ನೀರ ಪವಿತ್ರತೆ ಪಡೆದದ್ದು. ಪವಿತ್ರವಾದ ಈ ದೇಶದೊಳಗ ಕನ್ನಡ ನಾಡು, ಕನ್ನಡ ನಾಡಿನೊಳಗ ಉಮರಾಣಿ. ನಿನ್ನೆ ಇಲ್ಲಿ ತನ ನೀವು ಕೇಳಿ ಉಮರಾಣಿ. ಉಮರಾಣಿ ಅಂದ್ರೆ ಬಹಳ ಸಣ್ಣ ಹಳ್ಳಿ, ವಿಜಯಪುರ ಜಿಲ್ಲೆ ಇಂಡಿ ತಾಲೂಕಿನ ಒಂದು ಹಳ್ಳಿ ಉಮರಾಣಿ. ಆ ಉಮರಾಣಿ ಒಳಗ ಎಷ್ಟು ಧರ್ಮವಂತರು ನೋಡಿ. ಹಳ್ಳಿಗರು ನಮ್ಮ ಹಳ್ಳಿಗರು, ಭಾರತದ ಸಿರಿ ಬಳ್ಳಿಗರು, ಸುಳ್ಳರಾಗದೆ ಒಳ್ಳೆ ಮಹಿಮರಿಗೆ ಹೆತ್ತು ಕೊಟ್ಟಾರ ಹಳ್ಳಿಗರು. ದೇವರ ಬೇಡಿ ಮಳೆ ಬಳೆ ಪಡೆದು ಜೀವರಕ್ಷಿಪರು ಹಳ್ಳಿಗರು. ದೇವ ಜಾತ್ರೆಗೆ ನೀರನ್ನ ಕೊಟ್ಟು ದಾಸೋಗ ಮಾಡ್ಯಾರ ಹಳ್ಳಿಗರು. ಕರದಲ್ಲಿಗೆ ಹೋಗಿ ಕುಣಿ ಕುಣಿದಾಡಿ ಭಜನ ಮಾಡ್ಯಾರ ಹಳ್ಳಿಗರು. ಸಾಂಬನ ಒಲಿಮೆಗೆ ನಂಬಿಗೆ ಎಂಬ ತಂಬಿಗೆ ಹಿಡದಾರ ಹಳ್ಳಿಗರು. ಹಳ್ಳಿಗರು ನಮ್ಮ ಹಳ್ಳಿಗರು, ಭಾರತದ ಸಿರಿ ಬಳ್ಳಿಗರು, ಸುಳ್ಳರಾಗದೆ ಒಳ್ಳೆ ಮೈಮರಿಗೆ ಹೆತ್ತು ಕೊಟ್ಟಾರ ಹಳ್ಳಿಗರು. ಹಳ್ಳಿ ಜನ ಚಂದ, ಹಳ್ಳಿ ಜನ ಚಂದ, ಹಳ್ಳಿ ಗುಣ ಚಂದ, ಹಳ್ಳಿ ನೀತಿ ಚಂದ, ಹಳ್ಳಿ ಪಾಠ ಚಂದ, ಹಳ್ಳಿ ಊಟ ಚಂದ. ನೋಡಿ, ಹಳ್ಳಿ ಊಟ ಚಂದ, ಹಳ್ಳಿ ವಾತಾವರಣ ಭಾಳ ಚಂದ, ಹಳ್ಳಿ ಚಂದ್ರಿ.